ಈ ನಿನ್ ಕೈ.
ಓ, ರೈಮಿಂಗ್. I ಕೈ.
ಕೈ. ಆನು ಇಯರಿಂಗ್ ತುಂಬಾ ಚೆನ್ನಾಗಿದೆ.
Thank you.
But ನೀನ್ ಹಾಕಿದ್ದಕ್ಕೆ ಇನ್ನೂ ಸೌಂದರ್ಯ ಬಂದಿದೆ.
ಅಯ್ಯೋ, thank you so much.
ಕೈ ಕೊಡು.
ಯಾಕೆ?
ಈಗ ಇದು ರಿಂಗ್ ನನ್ನ.
ಹಾಂ ಹಾಂ.
ವಾವ್, ಇಷ್ಟು ಸಾಫ್ಟಾ? ನಾನು ಎಷ್ಟೋ ದಿನ ಆಗಿತ್ತು ಸಾಫ್ಟ್ನೆಸ್ ಬಿಟ್ಟು.
ಹೌದಾ?
ಎಷ್ಟೆರಡು ನೈಟ್ ಯಾಕೋ ನಿದ್ದೆನೇ ಬರಲಿಲ್ಲ ನಿಶಿತಾ.
ಯಾಕೆ?
ಯಾವುದೋ ಒಂದು ನೋಸ್ ಡಿಸ್ಟರ್ಬ್ ಮಾಡ್ತಾ ಇತ್ತು.
ನೋಸಾ?
ಹೌದು.
ಯಾವುದು?
ಇದೇ ನೋಸ್ ಅದು.
ಓ.
ಏನ್ ಇಷ್ಟು ಕ್ಯೂಟ್ ಕಾಣ್ತಾ ಇದೀಯಾ?
Thank you.
ನಿನಗೆ ನಿದ್ದೆ ಡಿಸ್ಟರ್ಬ್ ಆಯ್ತಾ?
ಇಲ್ಲ, ಹಾಗೆಲ್ಲ.
ಐಸ್ ಅಂದ್ರೆ ನಮ್ಮ ನೆನ್ಸ್ಕೊಳೋದೇ ಇಲ್ವಾ?
ಅಂದ್ರೆ ನೆನ್ಸ್ಕೊತಾ ಇರ್ತೀವಿ.
ಅಯ್ಯೋ, thank god ಆಗಿದ್ರೆ. ಲಿಪ್ಸ್ಟಿಕ್ ತುಂಬಾ ಕಮ್ಮಿ ಹಾಕೊಂಡಿದ್ಯಾ ಅನಿಸ್ತಿದೆ ಅಲ್ಲ?
ಹೌದಾ? ಓಕೆ.
ಆ ಐನ ಮರೆಯೋಕೆ ಆಗ್ತಿಲ್ಲ ಶೂಟಿಂಗ್ ಟೈಮಿಂದ ಇಲ್ಲಿ ತನಕ.
ಹಾ ಹಾ.
ಹಾ.
ಅಂದ್ರೆ ಕನ್ಸಲೆಲ್ಲ ಬರ್ತಾ ಇದೆಯಾ?
ಅಯ್ಯೋ, ತುಂಬಾ. ಎಷ್ಟು ಕಮ್ಮಿ ಒಂದ್ ಮಂತ್ ನಿದ್ದೆನೆ ಮಾಡಿಲ್ಲ ನಾನು.
ಕಣ್ಣ ನೆನ್ಸ್ಕೊಂಡೆ, ನನ್ನ ಕಣ್ಣ ನೆನ್ಸ್ಕೊಂಡು ಸುಳ್ಳು ಹೇಳ್ತಾ ಇದ್ದೀರಾ ನೀವು.
ಎಸ್, ಇಂಥ ಕ್ಯೂಟ್ ನೋಸ್ ಬಿಡ್ತೀನಾ? ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಯಾವಾಗಾದ್ರೂ ಬಂದಿದ್ದ ಡ್ರೀಮಲ್ಲಿ?
ಹೌದಾ? ಹಾ, ಬರ್ತಾ ಇರ್ತಾರೆ.
ಆ ನೋಸು, ಆ ಹ್ಯಾಂಡು, ನಿದ್ದೆ ಮಾಡಕ್ಕೆ ಬಿಡ್ತಿಲ್ಲ ನಿಶಿತಾ. ಯಾವಾಗ ನೆನಪಾದ್ನ?
ಹ್ಮ್.
ಸೀರಿಯಸ್ಲಿ?
ಹಾ, ಒನ್ ಟೈಮ್ ಆಗಿದ್ದೀರ.
ಓ ಮೈ ಗಾಡ್, ತುಂಬಾ ಖುಷಿ ಆಯ್ತು. ಮತ್ತೆ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಹೌದಾ?
ನೀನು ಉಟ್ಟ ಮೇಲೆ ಅದು ಇನ್ನೂ ಸೂಪರ್ ಆಗಿ ಬಂದಿದೆ.
ಓ, thank you.
Necklace super ಆಗಿದೆ.
Oh, thank
totally ಒಂದು beauty,
you.
Pack of beauty ನೀನು. ಅದಿರುತ್ತೆ ಗೊತ್ತಾ ಫ್ರೂಟಿಂದು, ನಾವು ಗಿಫ್ಟ್ ಮಾಡ್ತೀವಿ ಯಾರಾದ್ರೂ ಬಂದು ಸನ್ಮಾನ, ಆ ಥರ ಒಂದು ಫುಲ್ ಲೋಡೆಡ್ ಬ್ಯೂಟಿ ನೀನು.
ಏನು? ಹಾಂ ಹಾಂ. Thank you.
ಅವರ thank ಯುನ.
ಹಾಂ,
ಮತ್ತೆ
ಹೇಳಿ.
ನೋಸ್ ನೋಡಿದ್ರೆ ಒಂದು ಚಂದ, ಅಷ್ಟು ಕ್ಯೂಟ್ ನೋಸು.
ಹ್ಞೂ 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 ಹ್ಞೂ.
ನೀ ಸೀರಿಯಸ್ಲಿ ನಿದ್ದೆ ಮಾಡೋಕೆ ಬಿಡ್ತಿಲ್ಲ ನೋಡಿ ನಿನ್ನ ನೋಸು. ಆ ಈ ನಿನ್ ಕೈ,
ಓ, ರೈಮಿಂಗ್. I ಕೈ.
ಕೈ, ಆ ನೋಸ್ ಎಸ್ಪೆಷಲಿ, ಆ ಕ್ಯೂಟ್ ನೋಸ್
ಹ್ಮ್ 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 ಹ್ಮ್
ಅಕ್ಷತಾ,
ತುಂಬಾ ಚೆನ್ನಾಗಿದೆ.
ಹ್ಮ್.
ಏನ್ ನಡೀತಾ ಇದೆ ಇಲ್ಲಿ?
ಇದು ನಮ್ಮ ಮೂವಿ ಡೈಲಾಗ್ ಇದ್ದಂಗಿದೆ ಅಲ್ವಾ?
ಹೌದು, ಯಾರು ಹೇಳ್ತಾರೋದು?
ಏನ್ ನಡೀತಾ ಇದೆ ಇಲ್ಲಿ?
ಮೂವಿ ಡೈಲಾಗ್ ಅಲ್ವಾ ಇದು?
ಹೌದು, ಯಾರು ಹೇಳ್ತಾರೋದು?
ಹಾ, ನಮ್ಮ ಅಚ್ಚ ಬಂದ್ಲು.
ಮೂವಿ ಪ್ರಮೋಷನ್ಗೆ ಅಂತ ಹೋಗ್ಬಿಟ್ಟು ಇಲ್ಲೇನ್ ಫ್ಲರ್ಟ್ ಮಾಡ್ತಾ ಕೂತಿದ್ಯಾ ರಘು?
ಮೂವಿ ಪ್ರಮೋಷನ್ನೇ ಮಾಡ್ತಾ ಇದ್ದೀನಿ.
ಹೌದು ಮ್ಯಾಮ್, ಮೂವಿ ಪ್ರಮೋಷನೇ ಮಾಡ್ತಾ ಇದ್ದೀವಿ.
ಸೀರಿಯಸ್ಲಿ?
ಹ್ಮ್.
ಸೀರಿಯಸ್ಲಿ.
ಓಕೆ, ವ್ಯೂವರ್ಸಿಗೆ ಹೇಳಿ ಅಲ್ಲ ಮತ್ತೆ ಯಾವತ್ತು ರಿಲೀಸ್ ಆಗ್ತಾ ಇದೆ ಏನು ಅಂತ.
ಹೇಳಣ್ಣ, ನಾನು ನನ್ನ ರಿಯಲ್ ಹೀರೋಯಿನ್ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಬಂದಾಯ್ತಲ್ವಾ?
ಅದನ್ನೇ ಮಾತಾಡ್ತಾ ಇದ್ವಿ. ಹೌದು,
ಈಗ ಹೇಳಣ್ಣ ಬಾ.
ಇದೇ 12th ಮಾಯಾವಿ ಮೂವಿ.
ಇದ್ ನಮ್ಮ ಮಾಯಾವಿ ಚಿತ್ರ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಮಾಯಾವಿ ಚಿತ್ರ ನೋಡಿ, ಹೊಸೊಬ್ರನ್ನ ಹರಿಸಿ ಬೆಳೆಸಿ.
ಮಾಯಾವಿಗೆ all the best.
All the best.